ಏ ನೀವು ಟೈಮ್ ನಾವು ಟೊಂಕಿಗೆ ಮೊಳಕಾಯಿ ಬರೋಣಕತ್ರ
ಏ ಟೈಮ್ ಯಾಕೆ ಈಗ ಬಟ್ಟೆ
ಹಿಂಗೆ ಹೇಳ್ಯಾರ ನಮಗೆ, ಅದಕ್ಕೆ
ನಾನು.
ನಲ್ವತ್ತು ದಿವಸಿಗೆ.
ಹಾಕ್ತೀನಿ.
ನಮಸ್ಕಾರ ರೈತ ಬಂದವರೇ, ನಾನು ಚಡಚಣ
ಏ ನಮ್ದು ಏಳು ದಿನ ಆಯ್ತು, ತಿಂಗಳಾಯ್ತಾನು.
ಏನಿಲ್ಲ, ಬೆಟ್ರ್ ಅದು
ತಾಲೂಕಿನ
ಅಣ್ಣ ಮನ್ಯಾಗ.
ತಾರೀಕು
ಶಿರ್ಗೂರು ಗ್ರಾಮ, ಅಣಚಿ ಶಿರ್ಗೂರು ಗ್ರಾಮದಲ್ಲಿ ಬಂದೀನಿ.
ದೀಡ್ ತಿಂಗಳಾಯ್ತು.
ಇವತ್ತು ಆ ರೈತರಿಗೆ ಔಷಧ ಬಳಕೆ ಮಾಡಕ್ಕೆ ಕೊಟ್ಟಿವಿ, ಪ್ರಾಸ್ ಮತ್ತು ಸೋಲೋಟೋನ.
ತಿಂಗಳು ಲೆಕ್ಕ ನನಗೆ.
ಈ ಬೆಳೆ ಈ ಥರ ಬಂದೈತಿ. ಆ ರೈತರಿಗೆ ಭೇಟಿಯಾಗಿ ಕೇಳೋಣ.
ಕುಡಿ ಕುಡಿ ಕುಡಿನಾಗ ಇಲ್ಲ, ಇದ್ರಾಗ ಎಲ್ಲ
ಹ್ಞೂ
ಹಾಂ, ಮೆಡಿಗೆ ಅದು
ಗುಣಾಗ.
ಕೊಂಡೆಗೆ ಪಕಳಿನೇ ಆದ್ರಿ ಈಗ ಹೊಡೆದ್ರೆ.
ಕೊಂಟೆಗೆ ಅದ.
ಈ ಥರ ಬಂದೈತಿ ನೋಡ್ರಿ.
ಪೆಟ್ರೋಲ್ ಪಂಪ್ ಹಿಂಗೆ ಉಳ್ಳಾಡ್ಬೇಕು ನೋಡ್ರಿ, ಊಟ ಹೊಡೆದ ಹೊಡ್ಯಾಕ.
ಸರ್ ನಮಸ್ಕಾರ ರೀ.
ಹಂಗೆ.
ನಮಸ್ಕಾರ ರೀ ಸರ್, ನಿಮ್ಮ ಪರಿಚಯ ಮಾಡಿಕೊಟ್ರಿ ಜರ.
ನಮಸ್ಕಾರ ನಮಸ್ಕಾರ.
ಗಂಗಾರಾಮ್ ಡಾಕ್ಟರ್ ರೀ.
ಗಂಗಾರಾಮ್ ರಾಠೋಡ.
ಅಂಚಿ ಅಂಚಿ ಸಿರ್ಗುರು ರೀ.
ಯಾವ ರೀ? ಅಣಚಿ ಶಿರ್ಗೂರ. ಬರ ನಿಮಗೆ ನಾವು ಔಷಧ ಕೊಡೋಕ್ಕಿಂತ ಮೊದಲು ಈಗ ನಿಮಗೆ ಪ್ರವಾಸ ಮತ್ತು ಸೋಲೋಟನ ಸ್ಟಿಕ್ ಟಾಪ್ ಕೊಟ್ಟಿನ. ಆ ಕೊಡೋಕ್ಕಿಂತ ಮೊದಲ ಕೊಡೋಕ್ಕಿಂತ ಮೊದಲು ನಿಮ್ಮ ಪ್ಲಾಟ್ ಏನಿತ್ತು, ಕೊಟ್ಟ ಬಳಿಕ ಏನಾಯಿತು, ಅದೊಂದು ಸ್ವಲ್ಪ ವಿಸ್ತಾರ ಮಾಡಿ ಹೇಳ್ರಿ.
ಚಟ್ಟಿಲೆ ಮಾತಾಡು. ಬೆಟ್ರ್ ಆಗ್ಯದ, ಅದಕ್ಕಿಂತ ಚಲೋ ಆಗ್ಯದ.
ಚಲೋ ಅಂದ್ರೆ ಹ್ಯಾಂಗೆ ರೀ?
ಒಂದು ಅದಕ್ಕೆ ಅದಕ್ಕೆ ಹೊಡ್ಲಿಕ್ಕೆ ಮಳೆ ಆಗ್ಲಿಕ್ಕೆ ಅದು ಎಲ್ಲ ಚೇಂಜ್ ಆಗಿಬಿಟ್ಟಾರ ಪೂರ.
ಚೇಂಜ್ ಆಗ್ಯದ ರೀ.
ಹಾಂ ರೀ.
ಹಾಂ, ಎಷ್ಟು ದಿವ್ಸದ ರೀ ಪ್ಲಾಟ್ ಇದು?
ಇದು ದೀಡ್ ತಿಂಗಳಾಯ್ತು ಸರ್.
ಜರ ಥರ ಇದು ನೋಡ್ರಿ, ಎಷ್ಟು ಎರಡು ತಿಂಗಳು ಆಗಿಲ್ಲ ನಾ, ಒಂದು ತಿಂಗಳು ಸವ ತಿಂಗಳು ಆಗ್ಯದ.
ಎಷ್ಟು ತಿಂಗಳ? ಹಾಂ, ಒಂದು ತಿಂಗಳ.
ಮೂವತ್ತೈದು ದಿನ.
ಹಾಂ,
ಹಾಂ, ಅಟ್ಟೆ ಆಗ್ಯದ ನೋಡು, ಮೂವತ್ತೈದು ದಿನ.
ಈ ಥರ ಬಂದವು. ಒಳ್ಳೆ ಠೀಕ್ ಅದ. ನಿಮ್ಗೆ ನಮ್ಮ ಔಷಧ ಬಳಕೆ ಮಾಡಿ ನಿಮಗೆ ಹೆಂಗೆ ಅನಿಸ್ತದ ರೀ?
ಮಾಡೋದು ನಮ್ಗೆ ಚಲೋ ಆಗ್ಯದ ರೀ, ಸುಳ್ಳು ಯಾಕೆ ಆಗಲ್ಲ.
ಚಲೋ ಆಗ್ಯದ. ಹಾಂ ಸರ್, ನೀವು ಇವ್ರ ಪ್ಲಾಟ್ ನೋಡ್ಲಿಕ್ಕೆ ಬಂದಿರಿ. ನಿಮ್ಮ ಹೆಸರು ಸರ್?
ಯಶವಂತ್ ರಾಠೋಡ್.
ಯಶವಂತ್ ರಾಠೋಡ್. ನಿಮ್ಗೆ ಏನು ಅನಿಸ್ತದೆ ಸರ್? ನೀವು ನೀವು ನಿಮ್ಮ ಪ್ಲಾಟ್ನೊಳಗೆ ಬರ್ಕ ಬಳಸಿರಿ ಮತ್ತು ಅಲ್ಲಿ ನೀವು ಲೇಟ್ ಮಾಡಿ ಬಿತ್ತೀರಿ, ಇವ್ರು ಫಸ್ಟಿಗೆ ಬಿತ್ತಾರ.
ಹಾಂ, ನಮ್ಗಿಂತ ಒಂದು ಏಳು ದಿನ ಜಾಸ್ತಿ ಬಿತ್ತಾರ್ರಿ.
ಇಲ್ಲ, ಇದೆ ನಾಲ್ಕೈದು ದಿನ ಫರಕ.
ಹಾಂ
ಐದು ದಿನ.
ನಮ್ಮದೇನೋ ಏಳು ದಿನ ಹಿಂದ್ಗಡೆ ಬಿತ್ತೀವ್ರಿ.
ಹ್ಞೂ
ಅದು ಕೊಟ್ಟದಕ್ಕೆ ನೀವು ಕೊಟ್ಟದಕ್ಕೆ ಎರಡು ಪ್ಲಾಟಿ ನೀವೇ ಕೊಟ್ಟಿರಿ ಸರ್.
ಹ್ಞೂ ರೀ,
ಅದು ಭಾರಿ ಎಲ್ಲರಿಗೂ ಒಪ್ಸಂಗೆ ಆಗ್ಯದ, ಮಣ್ಗಣಕ್ಕೆ ಎಲ್ಲ ಕುಡ್ಕೊಂಡಾವ.
ಕುಡ್ಕೊಂಡವು.
ಹಾಂ, ಬೆಳೆ ಚಲೋ ಬಂದದ್ರಿ.
ಬೆಳೆ ಚಲೋ ಬಂದದಲ್ಲ ರೀ? ಹಾಂ, ಓಕೆ
ಬೆಳೆ ಚಲೋ ಬಂದದ್ರಿ. ಬೆಳೆದು ಏನು ತೊಂದ್ರೆ ಇಲ್ರಿ. ಬೆಳೆ ಅದಕ್ಕೆ ಕರ್ದಿದೇವ್ರಿ ಮತ್ತೆ ನಿಮಗೆ.
ಓಕೆ ಓಕೆ.
ಹಾಂ
ಹಾಂ ಸರ, ನಿಮ್ಮ ಹೆಸ್ರು ಹೇಳ್ರಿ?
ಹಾಂ ಹೇಳಿ. ಸಂಜೀವ್ ಪೂಜಾರಿ.
ಸಂಜೀವ್ ಪೂಜಾರಿ. ಬರ ನಿಮ್ಗೆ ಏನು ಅನಿಸ್ತದೆ ರೀ ಬೇರೆ ಬೆಳೆಗೆ ಈ ಬೆಳೆಗೆ ಏನು ವ್ಯತ್ಯಾಸ ಇವ್ರ ಜೋಡದ ಬಿತ್ತದವ್ರದ್ದು?
ಇಲ್ರಿ, ಇದು ಕೆನಾರ ಕಂಪ್ನಿ ಔಷಧ ಚಲೋ ಅದ್ರಿ. ಎಲಿ ಪಿಲಿ ಎಲ್ಲ ಅಟ್ಟಾಗ್ಲಾಗ್ಯದ.
ಹಾಂ,
ಇನ್ನು ಹೂವಿನ ಸಂಖ್ಯೆ ಬಿಡ್ಲಕ್ ಚಾಲು ಮಾಡ್ಯದ, ಹೂವು ಹಾಕೊಂಡು.
ಹೂ ಹಾಕ್ಕೊಂಡು ಬಂದದ.
ಹಾಂ,
ಈಗ ಎರಡನೇ ಸ್ಪ್ರೇ ಕೊಡ್ಬೇಕು ಅವರಿಗೆ, ಇನ್ನೂ ಹೂ ಬಿಟ್ಟಿಲ್ಲ.
ಎರಡನೇ ಸ್ಪ್ರೇ ಕೊಡ್ಬೇಕು. ಏನ ಬಿಟ್ಟಿಲ್ರಿ, ಕೊಂಡ್ಯಾಗ ಆದ್ರಿ.
ಹಾಂ, ಮೊಳಕಲಿಗೆ ಬೆಳೆ ಬಂದದ ಈಗ, ಮೊಳಕಲಿಗೆ ಬೆಳೆ ಬಂದದ.
ಹಾಂ, ಮೊಳಕಲ್ಗೆ ಆದ್ರಿ.
ಈಗ ಹೂವಿಂದು ಇನ್ನೂ ಕೊಡ್ಬೇಕ್ರಿ. ಬರ ಠೀಕ ಸರ, ನಿಮ್ಗೆ ನಾವು ಔಷಧ ಬಳಕೆ ಮಾಡೋದ್ರಿಂದ ನಿಮ್ಗೇನು ಸಮಾಧಾನ ಆಗಲ್ಲ? ಹಾಂ,
ಹಾಂ, ಸಮಾಧಾನ ಅದ್ರಿ.
ಹೌದಾ?
ನಿಮ್ಮ ಮನ್ಸಿಗೆ ಸಮಾಧಾನ ಅದ?
ಹಾಗೆ ಸುಳ್ಳು ಹೇಳೋದು
ಓಕೆ.
ಇಲ್ಲ, ಆ ಕಡೆ ಮಾತಾಡು. ಆಗ್ಯದ ಸರ್, ನೀವು ಕೊಟ್ಟು ಸರ್ ಸಂತೋಷ ಆಗ್ಯದ.
ಹಾಂ ಹಾಂ.
ಬೆಳೀರೆ ನಿಮ್ ಕೊಟ್ಟದಕ್ಕೆ ತುಸು ಚಲೋ ಆಗ್ಯದ.
ಚಲೋ ಆಗ್ಯದಲ್ಲ ರೀ?
ಹಾ.
ಓಕೆ, ಇಷ್ಟೆಲ್ಲ ಮಾಹಿತಿ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕಾಗಿ ನಾನು ಪುಂಡ್ಲಿಕ್ ಬಿರಾದರ್ ಅಂತ ನಿಮ್ಮನ್ನು ಧನ್ಯವಾದಗಳು ಹೇಳ್ತೀನಿ.
ಅದಕ್ಕೆ ನೀವು.
ಓಕೆ.